ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದಾನೆ. ಈ ದಿನ ದೇವರಾತ್ಮನು ನಮ್ಮ ಹೃದಯ ಭೂಮಿಯಲ್ಲಿ ಯಾವ ಬೀಜವನ್ನು ಬಿತ್ತುತ್ತಾನೆ? ಕಾದು ನೋಡೋಣ. ಖಂಡಿತವಾಗಿ ಅನೇಕರು ಈ ದಿನ ಆಶೀರ್ವಾದ ಹೊಂದಲಿಕ್ಕಿದ್ದೀರಿ. ಈ ಆತ್ಮೀಯ ಯಾತ್ರೆಯಲ್ಲಿ ನಮಗೆ ಒಂದು ಬಹಳ ಸಾರಿ ಕಾಡುವಂಥ ಒಂದು ನೋವು ಏನು ಅಂತಂದರೆ, ದೇವರು ನನ್ನ ಪ್ರಾರ್ಥನೆಗೆ ಉತ್ತರ ಕೊಡ್ತಾ ಇಲ್ಲ. ನಾನು ಎಷ್ಟು ಕಣ್ಣೀರು ಸುರಿಸ್ತಾ ಇದ್ದೇನೆ ಅಣ್ಣ, ದೇವರು ನನ್ನ ಪ್ರಾರ್ಥನೆಗೆ ಉತ್ತರನೇ ಕೊಡ್ತಾ ಇಲ್ಲ. ನಾನು ತುಂಬ ಬಾಧೆಯಿಂದ ಪ್ರಾರ್ಥನೆ ಮಾಡ್ತೇನೆ, ಕೆಲವೊಂದು ಸರಿ ಉಪವಾಸ ಪ್ರಾರ್ಥನೆಗಳನ್ನು ಮಾಡ್ತೇನೆ, ಆದರೆ ಕೆಲವು ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡ್ತಾ ಇಲ್ಲ. ಬಟ್ ಸತ್ಯವೇದದಲ್ಲಿ ಅನೇಕರು ಪ್ರಾರ್ಥಿಸಿದರೆ ದೇವರು ಕೆಲವುಗಳಿಗೆ ಉತ್ತರ ಕೊಟ್ಟಿದ್ದಾನೆ, ಕೆಲವು ತಡ ಮಾಡಿದ್ದಾನೆ, ಕೆಲವು ಉತ್ತರ ಕೊಟ್ಟಿಲ್ಲ. ನಾನು ಆಗಲೇ ಒಂದು ಸರಿ ಮಾತಾಡಿದ್ದೆ ಈ ವಿಷಯದಲ್ಲಿ. ಬಟ್ ಆದರೆ ಈ ದಿನ ದೇವರಾತ್ಮ ನಮ್ಮ ಜೊತೆ ಮಾತಾಡೋ ವಿಷಯ ಏನು ಅಂತಂದರೆ, ಬೈಬಲಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಪ್ರಾರ್ಥನೆ ಮಾಡಿದ್ದಾನೆ. ಆ ಪ್ರಾರ್ಥನೆ ಮಾಡಿದ ತಕ್ಷಣವೇ ದೇವರು ಅವನಿಗೆ ಉತ್ತರ ಕೊಟ್ಟನು. ಒಂದು. ಎರಡನೇದು, ಆ ಪ್ರಾರ್ಥನೆ ಎಂಥ ಪ್ರಾರ್ಥನೆ ಆಗಿತ್ತು ಅಂದರೆ, ಅವನ ಜೀವನದ ಮೇಲೆ ದೇವರು ಬರೆದಿರುವಂಥ ಆ ಮರಣ ಶಾಸನವನ್ನೇ ಅಳಿಸಿ ಹಾಕೋ ಪ್ರಾರ್ಥನೆ ಅದು. ವಂಡರ್ಫುಲ್ ಪ್ರೇಯರ್, ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಓದೋಣ, ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಯೆಶಾಯನ ಗ್ರಂಥ 38ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯ. ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರ ರೋಗದಲ್ಲಿ ಬಿದ್ದನು. ಆಗ ಆಮೋಚನ ಮಗನು ಪ್ರವಾದಿಯೂ ಆದ ಯೆಶಾಯನು ಅವನ ಬಳಿಗೆ ಬಂದು ಅವನಿಗೆ, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡು, ಏಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ. ಇದನ್ನು ಕೇಳಿದೊಡನೆ ಹಿಜ್ಕೀಯನು ಮೋರೆಯನ್ನು ಗೋಡೆ ಕಡೆಗೆ ತಿರುಗಿಸಿ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡದ್ದು, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನು. ಆಗ ಯೆಹೋವನು ಯೆಶಾಯನಿಗೆ, ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ 15 ವರ್ಷಗಳನ್ನು ಕೂಡಿಸುವೆನು ಅಂತ ಹೇಳು ಅಂತ ಕಳಿಸಿದ್ನು. ಇಲ್ಲಿ ಹಿಜ್ಕೀಯನಿಗೆ ಮರಣಕರವಾದಂಥ ಒಂದು ರೋಗ ಬಂದಿದೆ. ಸಾಕ್ಷಾತ್ ದೇವರೇ ಪ್ರವಾದಿಯಾಗಿರುವಂಥ ಯೆಶಾಯನ ಮುಖಾಂತರ ಹೇಳಿ ಕಳಿಸ್ತಾ ಇದ್ದಾನೆ, ಹೋಗಿ ಹೇಳು ಹಿಜ್ಕೀಯನಿಗೆ, ಸಾಯ್ತೀಯ ನೀನು, ನೀನು ಬದುಕೋದಿಲ್ಲ, ನಿನ್ನ ಮನೆ ವ್ಯವಸ್ಥೆ ಮಾಡ್ಕೋ, ಮುಗಿದ ಕತೆ ನಿಂದು. ಇವತ್ತು ಈ ಲೋಕದಲ್ಲಿ ಯಾರಾದರೂ ಒಬ್ಬ ಡಾಕ್ಟರ್ ಏನಾದರೂ ಸ್ವಲ್ಪ ಒಬ್ಬ ವ್ಯಕ್ತಿಯ ಜೀವಿತದ ಬಗ್ಗೆ ಒಂದು ಅನುಮಾನಗಳನ್ನು ವ್ಯಕ್ತಪಡಿಸಿದರೆ ಇನ್ನೊಬ್ಬ ಡಾಕ್ಟರ್ ಕಡೆ ಹೋಗ್ತವೆ. ಇನ್ನೊಬ್ಬ ಡಾಕ್ಟರ್ ಹಾಗೆ ವ್ಯಕ್ತಪಡಿಸಿದ್ರೆ ಇನ್ನೊಬ್ಬ ಡಾಕ್ಟರ್ ಕಡೆ ಹಾಗೆ ತಿರುಗ್ತಾನೆ ಇರ್ತವೆ. ಕಟ್ಟ ಕಡೆಗೆ ದೇವ್ರ ಕಡೆ ಬರ್ತವೆ. ದೇವರೇ, ಯಾಕೋ ಎಲ್ಲ ಡಾಕ್ಟರ್ ಕೈ ಬಿಟ್ರು ನನಗೆ, ದಯಮಾಡಿ ನೀನಾದರೂ ಕೈ ಹಿಡಿ ಅಂತೇಳಿ. ಅದರಲ್ಲೂ ನಮಗೆ ಇತ್ತೀಚಿನ ಏನಂತಾರೆ ದಿನಮಾನಗಳಲ್ಲಿ ಪ್ರವಾದಿಗಳಂದರೆ ಭಾಳ ಇಷ್ಟಪಡುವಂಥ ಕ್ರೈಸ್ತ ಜನಾಂಗ ಒಂದು ಉಟ್ಕೊಂಡ್ಬಿಟ್ಟಿದೆ. ಒಳ್ಳೆಯದು. ಪ್ರವಾದನೆ ಕೇಳಿದಾಗ ಖುಷಿಯಾಗುತ್ತೆ, ಸಂತೋಷವಾಗುತ್ತೆ, ಧೈರ್ಯ ಬರುತ್ತೆ. ಕಟ್ಟ ಕಡೆಗೆ ನಮ್ಮ ಜೀವನದಲ್ಲಿ ಎಲ್ಲ ಡಾಕ್ಟರ್ಗಳು, ವೈದ್ಯರು ಕೈಗೆ ಬಿಟ್ಟಾಗೆ ಯಾರೊಬ್ಬ ಪ್ರವಾದಿ ಇಲ್ಲ ಬ್ರದರ್, ನಿಮಗೆ ದೇವರು ಒಂದು ಜೀವಿತವನ್ನು ಇಟ್ಟಿದ್ದಾನೆ, ಇದನ್ನು ದಾಟಿ ಹೋಗ್ತೀರಾ ಅಂತ ಹೇಳಿದ್ರೆ ಎಷ್ಟು ಸಂತೋಷ ಅಲ್ಲ. ದೇವರೇ ಮಾತಾಡ್ತಿದ್ದಾನೆ ನನ್ನ ಜೊತೆ ಅಂತೇಳಿ, ದೇವರು ನನ್ನ ಜೊತೆ ಮಾತಾಡಿದ್ದಾನೆ, ಇನ್ನು ನನಗೆ ಈ ಒಂದು ಅಪಾಯದಿಂದ ತಪ್ಪಿಸ್ಕೊಂಡು ಹೋಗ್ತಾನೆ ಅನ್ನುವಂಥ ಧೈರ್ಯ ಸಿಗ್ತದೆ. ಆದರೆ ಇಲ್ಲಿ ನೇರವಾಗಿ ದೇವರೇ ಹೇಳ್ತಾ ಇದ್ದಾನೆ, ಹಿಜ್ಕೀಯನು ಬೇರೆ ಯಾವ ಡಾಕ್ಟರ್ ಕಡೆ ಹೋಗಿ ಡಾಕ್ಟರ್ ರಿಪೋರ್ಟ್ ಕೇಳಿದ ನಂತರ ನೀನು ಸಾಯ್ತೀಯ, ಇನ್ನು ಸ್ವಲ್ಪ ದಿನ ಬದುಕ್ತೀಯ ಅಂತಂದ್ರೆ ದೇವ್ರ ಕಡೆ ಬಂದಿರೋದಲ್ಲ ಇದು. ಇವತ್ತು ನಮ್ಗೆ ಯಾವುದೋ ಒಂದು ಸ್ಕ್ಯಾನ್ ಮಾಡ್ತಾರೆ ನಾಳೆ ಅಂದ್ರೆ ಎಷ್ಟು ಭಯಪಟ್ಟು ಹತ್ತು ಬಿಡ್ತವೆ. ಪಾಸ್ಟರ್ಸ್ನ ತಲೆ ತಿಂದಾಕ್ಬಿಟ್ಟಿರ್ತಾರೆ ಕೆಲವು ವಿಶ್ವಾಸಿಗಳು, ಭಯ. ಇಲ್ಲಿ ಹಿಜ್ಕೀಯನು ಯಾವುದೋ ಒಬ್ಬ ಡಾಕ್ಟರ್ ಕಡೆ ಹೋಗಿ ಆ ಡಾಕ್ಟರ್ ಹೇಳಿದ ನಂತರ ನನಗೆ ಮರಣಕರ ರೋಗ ಬಂದತೆ, ನಾವು ಬದುಕೋದಿಲ್ಲ ಅಂತೇಳಿ ನೋವಿನಿಂದ ಬಾಧೆಯಿಂದ ದೇವರ ಕಡೆ ಬಂದು ಪ್ರಾರ್ಥನೆ ಮಾಡೋ ಪ್ರಾರ್ಥನೆ ಇಲ್ಲ. ಸಾಕ್ಷಾತ್ ದೇವರು ಹೇಳಿದಾನೆ, ನೀನು ಉಳಿಯಂಗಿಲ್ಲ ಇನ್ಮೇಲೆ. ಅದು ಕೂಡ ಹೇಳಿರೋದು ಯಾವುದು? ಪ್ರವಾದಿಯಾಗಿರುವಂಥ ಯೆಶಾಯನು. ಯಾವ ಪ್ರವಾದಿಯ ಮಾತುಗಳಾದ್ರೂ ಬಿದ್ದೋಗೋದಿಲ್ವೋ ಆ ಖಚಿತತೆ, ಅಧಿಕೃತ ಪ್ರವಾದಿಯಾಗಿರುವಂಥ ಯೆಶಾಯನು ಹೇಳ್ತಾ ಇದ್ದಾನೆ, ಬದುಕೋದಿಲ್ಲ ಹಿಜ್ಕೀಯ ನೀನು. ಆದರೆ ಹಿಜ್ಕೀಯನು ಗೋಡೆ ಕಡೆಗೆ ಮುಖ ಮಾಡಿ ಅಳ್ತಾ ಇದ್ದಾನೆ. ನಾವು ಅನ್ಕೊಳ್ತೇವೆ ದೇವರು ಇವನು ಪ್ರಾರ್ಥನೆ ಕೇಳಿದ್ನು, ಬಹಳವಾಗಿ ಅತ್ತನು, ಅದಕ್ಕೆ ಪ್ರಾರ್ಥನೆ ಕೇಳಿದ್ನು ಅಂತ ನಾವು ಅನ್ಕೊಳ್ತೇವೆ. ಹಾಗಾದ್ರೆ ನಾವು ಅನೇಕ ಪ್ರಾರ್ಥನೆಗಳನ್ನ ಕಣ್ಣೀರಿಂದ ಮಾಡ್ತಾ ಇದ್ದೇವೆ, ಯಾಕೆ ಕೇಳ್ತಾ ಇಲ್ಲ? ನಾವು ಕೂಡ ಕಣ್ಣೀರೆಲ್ಲ, ವೇದನೆ, ಬಾಧೆ ಅಷ್ಟಿಷ್ಟಲ್ಲ. ಕೆಲವೊಂದ್ಸರಿ ಬೆಡ್ಶೀಟ್ ತೊಯ್ದೋಗುತ್ತೆ, ಕೆಲವೊಂದ್ಸರಿ ದಿಂಬು ತೊಯ್ದೋಗುತ್ತೆ. ಆ ಥರ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡೋರು ಕೂಡ ಇದ್ದೀರ ನಿಮ್ಮಲ್ಲಿ. ಆದರೆ ಹಿಜ್ಕೀಯನ ಆ ಮರಣ ಶಾಸನವನ್ನು ಬದಲಾಯಿಸಿರುವಂಥ ಪ್ರಾರ್ಥನೆ ಏನಾಗಿತ್ತು ಅಂತಂದರೆ, ದೇವರಿಗೆ ಹೇಳ್ತಾ ಇದ್ದಾನೆ ಹಿಜ್ಕೀಯನು, ಕಣ್ಣೀರಿದೆ, ಬಾಧೆ ಇದೆ, ಬಹಳವಾಗಿ ಅಳ್ತಾ ಇದ್ದಾನೆ. ಆದರೆ ಆ ಪ್ರಾರ್ಥನೆಯಲ್ಲಿ ಏನನ್ನ ಮಾಡ್ತಾ ಇದ್ದಾನೆ ಅಂತಂದ್ರೆ, ದೇವರೇ ನೆನ್ ಮಾಡ್ಕೊ ನನ್ನನ್ನು. ಏನ್ ನೆನ್ ಮಾಡ್ಕೋಬೇಕು ಹಿಜ್ಕೀಯ ನಿನ್ ಬಗ್ಗೆ? ನಾನು ನಿನ್ನ ದೃಷ್ಟಿಯಲ್ಲಿ ನಂಬಿಗಸ್ತನಾಗಿದ್ದೆ, ನಿನ್ನ ದೃಷ್ಟಿಯಲ್ಲಿ ಯಥಾರ್ಥವಂತನಾಗಿದ್ದೆ. ಅಷ್ಟೇ ಮಾತ್ರವಲ್ಲ, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿ ನಡ್ಕೊಂಡಿದ್ದು ಒಂದ್ಸಲ ನೆನ್ಪು ಮಾಡ್ಕೋ. ಇದು ಪ್ರಾರ್ಥನೆಗಿರೋ ಧೈರ್ಯ ಅಥವಾ ಪ್ರಾರ್ಥನೆಗಿರುವಂಥ ತಾಕತ್ತು. ಇಲ್ಲಿ ಸುಮ್ಮನೆ ಬಂದು ನೀನು ಸಾಯ್ತೀಯ ಅಂತ ಯಾರೋ ಒಬ್ರು ಹೇಳಿದ ತಕ್ಷಣ ಗೊಳೋ ಅಂತ ಅತ್ತು, ಅಯ್ಯ ನನ್ನ ಜೀವನ ಇಷ್ಟೇನ, ಹಾಗೆ ಹೀಗೆ ಅಂತ ಹತ್ತಿರೋ ಪ್ರಾರ್ಥನೆ ಅಲ್ಲ ಇದು. ದೇವರಿಗೆ ದೇವರ ಹೃದಯ ಕದಲೋ ಥರ ರಿಮೆಂಬರ್ ಮೀ, ನೆನ್ಪು ಮಾಡ್ಕೋ ನನ್ನ ದೇವ್ರೆ. ನಾವೆರಡೇ ಪೂರ್ವಕಾಲ ವೃತ್ತಾಂತ 29ನೇ ಅಧ್ಯಾಯದಲ್ಲಿ ಪ್ರಾರಂಭದಲ್ಲಿ ನೋಡ್ತೇವೆ, ಹಿಜ್ಕೀಯನು ರಾಜನಾದಾಗ 25 ವರ್ಷದವನಾಗಿದ್ದನು. ಅವನು ರಾಜನಾಗಿ ಪ್ರಾರಂಭ ದಿನಗಳಲ್ಲಿಯೇ ದೇವಾಲಯದ ಬಾಗಿಲುಗಳನ್ನು ತೆರೆಸಿ ಶುಚಿಗೊಳಿಸಿ ಮತ್ತೆ ಆರಾಧನೆ ನಡೆಯೋ ಥರ ಮಾಡಿದಂತಹ ಒಬ್ಬ ಭಕ್ತನು, ದೇವರ ಆಲಯವನ್ನು ಪ್ರೀತಿಸಿರುವವನು, ದಾವೀದನ ಮಾರ್ಗವನ್ನು ಅನುಸರಿಸಿ ನಡೆದವನು ಅಂತೇಳಿ ಅಲ್ಲಿ ವಾಕ್ಯದಲ್ಲಿ ಬರೆದಿದೆ. ನಮಗೆ ಗೊತ್ತಾಗುತ್ತೆ ಇಲ್ಲಿ. ಅದಕ್ಕಾಗಿ ಅವನಿಗೆ ಧೈರ್ಯ ಇದೆ. ಏನಂತಂದ್ರೆ, ದೇವರೇ, ನಾನು ನಿನ್ನ ಆಲಯವನ್ನು ಪ್ರೀತಿಸಿದೆ, ಆಲಯದ ವಿಷಯದಲ್ಲಿ ನಂಬಿಗಸ್ತನಾಗಿದ್ದೆ, ನೀನು ಏನು ಹೇಳ್ತಾ ಇದೆಯೋ ಆ ವಾಕ್ಯಗಳನ್ನು ಸರಿಯಾಗಿ ನಡ್ಕೊಂಡು ನಿನಗೆ ನಂಬಿಗಸ್ತನಾಗಿ ಹೊರಗೊಂದು ಒಳಗೊಂದು ಇರಲಾರ್ದಂತೆ ಯಥಾರ್ಥವಂತನಾಗಿ ನಡ್ಕೊಂಡೆ ನಾನು. ಅಷ್ಟೇ ಮಾತ್ರ ಅಲ್ಲ, ಒಳ್ಳೆಯವನಾಗಿದ್ದೆ. ಸ್ವಲ್ಪ ನೆನ್ಪು ಮಾಡ್ಕೋ ಅಂತದನ್ನೇ. ಅಂದ್ರೆ ದೇವ್ರು ಮರ್ತೋಗಿದ್ದು, ನಾವೆಲ್ಲ ಮರ್ತೋಗಿರ್ಲಿಲ್ಲ. ಇವನ ಪ್ರಾರ್ಥನೆ ಮಾಡೋದಕ್ಕೆ ಸಪೋರ್ಟಿವ್ ಆಗಿ, ಆ ಕಣ್ಣೀರಿನ ಪ್ರಾರ್ಥನೆಗೆ, ಕಣ್ಣೀರಿಗೆ ಸಪೋರ್ಟಿವ್ ಆಗಿ ನಿಂತಿರುವಂಥ ಇನ್ನೊಂದು ಅಂಶ ಏನು ಅಂತಂದ್ರೆ ಇವನ ನಡತೆ. ಯಾವಾಗ ಹಿಜ್ಕೀಯನ ನಡತೆ ದೇವರ ದೃಷ್ಟಿಯಲ್ಲಿ ಸರಿಯಾಗಿತ್ತೋ, ಯಥಾರ್ಥವಾಗಿತ್ತೋ, ನಂಬಿಗಸ್ತಿಕೆಯಿಂದ ಕೂಡಿತ್ತೋ, ಈ ಕಣ್ಣೀರಿಗೆ ಬೆಲೆ ಬಂತು. ಅದಕ್ಕಾಗಿ ಇಮ್ಮಿಡಿಯೇಟ್ ಆಗಿ ದೇವರು ನೆನ್ಪು ಮಾಡ್ಕೊಳ್ತಾ ಇದ್ದಾನೆ, ಅಯ್ಯೋಯ್ಯೋ ಇವನಿಗೆ ಸಾಯಿಸಬಾರ್ದು ನನ್ನ ಅಂತೇಳಿ. ಯಾವ ಪ್ರವಾದಿ ಮುಖಾಂತರವಾಗಿ ದೇವರು ಹೇಳಿ ಕಳಿಸಿದನೋ ಇನ್ಮೇಲೆ ಉಳಿಯೋದಿಲ್ಲ ನೀನು ಸಾಯ್ತಿ ಅಂತೇಳಿ, ಅದೇ ಪ್ರವಾದಿಯನ್ನು ಕಳಿಸ್ತಾ ಇದ್ದಾನೆ, ಹೋಗು ಇನ್ನು 15 ವರ್ಷ ಬದುಕ್ತಾನೆ ಅಂತೇಳಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾಕೆ ಗೊತ್ತಾ? ಇಲ್ಲಿ ಈ ಮರಣ ಶಾಸನವನ್ನೇ ಬದಲಾಯಿಸಿರುವಂಥ ಹಿಜ್ಕೀಯನ ಪ್ರಾರ್ಥನೆಗೆ ಸಾಥ್ ಕೊಟ್ಟದ್ದು ಯಾವುದು ಅಂದ್ರೆ ಕಣ್ಣೀರು ಮಾತ್ರ ಅಲ್ಲ, ವೇದನೆ ಮಾತ್ರ ಅಲ್ಲ, ಬಾಧೆ ಮಾತ್ರವಲ್ಲ, ಜೊತೆಗೆ ನಡತೆ. ದೇವ್ರಿಗೆ ಹೇಳ್ತಾ ಇದ್ದಾನೆ, ದೇವರ ನೆನ್ಪು ಮಾಡ್ಕೊ ಒಂದ್ಸಾರಿ ನನ್ನನ್ನ. ದೇವರ ಆತ್ಮ ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ಇವತ್ತು ಯಾಕೆ ಅಣ್ಣ ನಾನು ಪ್ರಾರ್ಥನೆ ಕಣ್ಣೀರು ಸುರಿಸ್ತಾ ಇದ್ದಾನೆ, ಬಾಧೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಉಪವಾಸ ಕಳೀತಾ ಇದ್ದಾನೆ, ಆದರೂ ನನ್ನ ಪ್ರಾರ್ಥನೆಗೆ ಉತ್ತರ ಇಲ್ಲ. ಯಾಕೆ? ನಿನ್ನ ಪ್ರಾರ್ಥನೆಗೆ ಉತ್ತರ ಬರಬೇಕು ಅಂತಂದ್ರೆ ದೇವರು ನಿನ್ನನ್ನು ನೆನಪು ಮಾಡ್ಕೋಬೇಕು. ದೇವರು ನಿನ್ನನ್ನು ನೆನಪು ಮಾಡ್ಕೋಬೇಕಂತಂದ್ರೆ ದೇವರ ದೃಷ್ಟಿಯಲ್ಲಿ ಇಲ್ಲಿ ತನಕ ಬದುಕಿರೋ ಬದುಕು ಒಂದು ನಂಬಿಗಸ್ತಿಕೆಯಿಂದ, ಎರಡನೇದು ಯಥಾರ್ಥವಾಗಿ, ಮೂರನೇದು ಆತನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿರುವಂಥದ್ದನ್ನು ನಾವು ಕಲಿಬೇಕಾಗಿರೋದು.
ಅದಕ್ಕೆ ಜ್ಞಾನೋಕ್ತಿಯಲ್ಲಿ ನಾವು ನೋಡ್ತೇವೆ, ಧರ್ಮಶಾಸ್ತ್ರ ಅನುಸರಿಸದವನ ಪ್ರಾರ್ಥನೆ ದೇವರ ದೃಷ್ಟಿಗೆ ಅಸಹ್ಯವಾಗಿದೆ ಅಂತ. ಇವತ್ತು ಯಾಕೆ ನಮ್ಮ ಪ್ರಾರ್ಥನೆಗೆ, ನಮ್ಮ ಕಣ್ಣೀರಿಗೆ ವ್ಯತ್ಯಾಸವಿಲ್ಲ ಅಥವಾ ನಮ್ಮ ಕಣ್ಣೀರಿಗೆ ಒಂದು ಉತ್ತರವಿಲ್ಲ ಅಂತಂದ್ರೆ ನಡತೆ ಇಲ್ಲ. ಹಿಜ್ಕೀಯನು ಅವನ ಮೇಲೆ ದೇವರು ಬರೆದಿರುವಂಥ ಆ ಮರಣದ ದಿನವನ್ನೇ ಬದಲಾಯಿಸುವಂತೆ, ಆ ಮರಣ ಶಾಸನವನ್ನೇ ಬದಲಾಯಿಸುವಂತೆ ಮಾಡಿದ ಪ್ರಾರ್ಥನೆಯಲ್ಲಿ ಕಣ್ಣೀರಿತ್ತು, ಜೊತೆಗೆ ನಂಬಿಗಸ್ತಿಕೆಯಿಂದ ಯಥಾರ್ಥವಾಗಿ ಒಳ್ಳೆಯವನಾಗಿ ನಡ್ಕೊಂಡಿರುವಂಥ ನಡತೆ ಕೂಡ ಇತ್ತು. ವಾಕ್ಯವನ್ನು ಕೇಳೋ ಪ್ರೀತಿಯ ಸಹೋದರ ಸಹೋದರಿ, ಕಣ್ಣೀರು ಸುರಿಸಿದ್ರೆ ಸಾಕಾಗೋದಿಲ್ಲ ದೇವರ ಆಲಯದಲ್ಲಿ. ವ್ಯಕ್ತಿಗತ ಜೀವನದಲ್ಲಿ ಎದೆ ಒಡ್ಕೊಂಡು ಅತ್ತರೆ ಸಾಕಾಗೋದಿಲ್ಲ. ನಿನಗೆ ಕೊಟ್ಟಂಥ ಜೀವನದಲ್ಲಿ ದೇವರು ನಿನ್ನ ಕೈ ಕೊಟ್ಟಂಥ ಕೆಲಸವನ್ನು ನಂಬಿಗಸ್ತಿಕೆಯಿಂದ ಮಾಡ್ತಾ ಇದೀಯಾ? ದೇವರೇ ನನ್ನನ್ನು ನೆನಪು ಮಾಡಿಕೋ ಅಂತ ಹೇಳೋದಕ್ಕೆ ನಿನಗೆ ಧೈರ್ಯ ಇದೆನಾ? ದೇವರೇ, ನಾನು ಒಳ್ಳೆಯ ಯೌವನದಲ್ಲಿ ಸ್ವಾಮಿ ನಿನಗಾಗಿ ಸಮರ್ಪಿಸಿಕೊಂಡು ಪರಿಶುದ್ಧತೆಯಿಂದ ಇದ್ದೆ, ಇವತ್ತು ಕಷ್ಟದಲ್ಲಿದ್ದೇನೆ, ದೇವರೇ ನನ್ನನ್ನು ನೆನಪು ಮಾಡಿಕೋ ಅಂತ ಹೇಳೋದಕ್ಕೆ ಆಗುತ್ತಾ? ದೇವರೇ, ಇವತ್ತು ನಾನು ಕಷ್ಟದಲ್ಲಿದ್ದೇನೆ, ಆದರೆ ನಾನು ಸೇವಕರ ಮಾತು ಒಂದು ಮೀರಲಿಲ್ಲ, ಸೇವಕರಿಗೆ ನಂಬಿಗಸ್ತನಾಗಿ ನೀನು ಹೇಳೋ ಮಾತುಗಳೆಲ್ಲ ಕೇಳ್ತಾ ಬಂದಿದ್ದೇನೆ ಅಂತೇಳಿ ಹೇಳೋದಕ್ಕೆ ನಮ್ಮಿಂದ ಸಾಧ್ಯವಾಗುತ್ತಾ? ಜನಗಳೆಲ್ಲರೂ ನನಗೆ ಕೆಟ್ಟದನ್ನೇ ಮಾಡಿದ್ರು, ಆದರೂ ಕೂಡ ನಾನು ಅವ್ರಿಗೆ ಒಳ್ಳೆಯದನ್ನೇ ಮಾಡ್ತಾ ಬಂದು ಇವತ್ತು ಸಮಸ್ಯೆಯಲ್ಲಿದೆ, ಅದನ್ನೊಂದ್ಸರಿ ನೆನ್ಪು ಮಾಡಿಕೋ ಅಂತ ಹೇಳೋದಕ್ಕೆ ನಮ್ಮಿಂದ ಆಗುತ್ತಾ? ಸಿಂಪಲ್. ನಿನ್ನ ಕಣ್ಣೀರಿನ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ಬೇಕಂದ್ರೆ ದೇವರು ನಿನ್ನನ್ನು ನೆನಪು ಮಾಡ್ಕೋಬೇಕು. ದೇವರು ನಿನ್ನನ್ನು ನೆನಪು ಮಾಡಿಕೊಳ್ಬೇಕಂತಂದ್ರೆ ನಿನ್ನ ನಡತೆ ದೇವರ ದೃಷ್ಟಿಯಲ್ಲಿ ನಂಬಿಗಸ್ತಿಕೆಯಿಂದ ಯಥಾರ್ಥವಾಗಿ ಜೊತೆಗೆ ಒಳ್ಳೆಯ ವ್ಯಕ್ತಿಯಾಗಿ ನಡ್ಕೊಂಡಿರಬೇಕು. ಯಾವ ಪ್ರಾರ್ಥನೆ ಮರಣ ಶಾಸನವನ್ನು ಬದಲಾಯಿಸ್ಬಿಡುತ್ತಂತಂದರೆ ಶುದ್ಧ ನಡತೆ, ನಂಬಿಗಸ್ತ ಜೀವಿತದಿಂದ ಕೂಡಿರುವ ಕಣ್ಣೀರಿನ ಪ್ರಾರ್ಥನೆ. ಇನ್ನು ಒಂದೇ ಸೆಂಟೆನ್ಸಲ್ಲಿ ಹೇಳ್ಬೇಕಂದ್ರೆ, ಯಾವ ಪ್ರಾರ್ಥನೆ ಅದ್ಭುತಗಳನ್ನು ತರುತ್ತೆ, ಯಾವ ಪ್ರಾರ್ಥನೆ ಈ ಮರಣ ಶಾಸನವನ್ನೇ, ನಿನ್ನ ರೋಗವನ್ನೇ ಬದಲಾಯಿಸಿಬಿಡುತ್ತೆ ಅಂತಂದರೆ, ನಂಬಿಗಸ್ತಿಕೆಯಿಂದ ಯಥಾರ್ಥವಾಗಿ ಒಳ್ಳೆತನದಲ್ಲಿ ನಡ್ಕೊಂಡಿರುವಂಥ ನಡತೆ ಪ್ಲಸ್ ಕಣ್ಣೀರಿನ ಪ್ರಾರ್ಥನೆ. ಸೊ ದೇವರು ನಮಗೆ ಆ ಒಂದು ಧನ್ಯತೆಯನ್ನು ಅನುಗ್ರಹಿಸಲಿ. ನಾವು ಕೂಡ ಒಳ್ಳೆ ನಡತೆಯಿಂದ ನಡೆದು ಪ್ರಾರ್ಥಿಸಿ ನಮ್ಮ ಪ್ರಾರ್ಥನೆಗಳನ್ನು ಉತ್ತರ ಪಡೆಯುವಂಥ ವ್ಯಕ್ತಿಗಳನ್ನಾಗಿ ದೇವರು ನಮ್ಮನ್ನು ಮಾಡಲಿ ಅಂತ ಆಶಿಸ್ತಾನೆ. ಸೊ ದೇವರ ವಾಕ್ಯವನ್ನು ಆಶೀರ್ವದಿಸಲಿ. God bless you.